Ahmedabad airport ಇಂದ ಹಾರಿದ್ದ ಏರ್ ಇಂಡಿಯಾ ಡ್ರೀಮ್ ಲೈನರ್ ನ flight A I one seven one crash ಆಗಿತ್ತು. ವಿಮಾನದಲ್ಲಿದ್ದ ಇನ್ನೂರ ನಲವತ್ತೊಂದು ಜನ ಸೇರಿದಂತೆ ಡಾಕ್ಟರ್ ಹಾಸ್ಟೆಲ್ ನಲ್ಲಿದ್ದ ವಿದ್ಯಾರ್ಥಿಗಳ ಸಂಖ್ಯೆನೂ ಸೇರಿ ಇನ್ನೂರ ಅರವತ್ತೊಂಬತ್ತು ಜನ ಒಟ್ಟು ಮೃತರ ಸಂಖ್ಯೆ ಇದುವರೆಗೂ ಆಗಿರೋದು. ಅದರ ವಿಚಾರಣೆ ಈಗ ತ್ವರಿತಗತಿಯಲ್ಲಿ ಆಗ್ತಾ ಇದೆ. ವಿವಿಧ ಕಮಿಟಿಗಳನ್ನು ಸಹ ಮಾಡಲಾಗಿದೆ. A I one seven one flight ಅಲ್ಲಿದ್ದ ಎರಡು ಬ್ಲಾಕ್ ಬಾಕ್ಸ್ ಗಳ ಪೈಕಿ ಒಂದು ಬ್ಲಾಕ್ ಬಾಕ್ಸ್ ಸಿಕ್ಕಿದೆ. ಇನ್ನೊಂದಕ್ಕಾಗಿ ತೀವ್ರಗತಿಯ ತಪಾಸಣೆ ನಡೀತಾ ಇದೆ ಅವಶೇಷಗಳಡಿ. ತನಿಖಾ ಏಜೆನ್ಸಿಗೆ ಹೇಗಾಯ್ತು ಈ ಕ್ರಾಶ್ ಅನ್ನುವುದರ ಬಗ್ಗೆ ಸಬೂತುಗಳು ಸಿಕ್ಕಿದಾವೆ. ಕ್ರಾಶ್ಗೆ ಬಲವಾದ ಕಾರಣಗಳೇನು? ಹಾಗಾದ್ರೆ ಬ್ಲಾಕ್ ಬಾಕ್ಸ್ ನಲ್ಲಿ ಸಂಗ್ರಹವಾಗಿರ್ತಕ್ಕಂಥ ರಹಸ್ಯ ಏನು? ನಿಜಕ್ಕೂ ವಿಮಾನ ಪತನ ಆಗಿದ್ದು ಹಕ್ಕಿ ಡಿಕ್ಕಿ ಹೊಡೆದಿದ್ರಿಂದಾನ? ಯಾಕಂದ್ರೆ D G C A ಈಗ ಆಲ್ರೆಡಿ ಸ್ಫೋಟಕ ವರದಿ ಕೊಟ್ಬಿಟ್ಟಿದೆ ವಿಮಾನ ಹೇಗೆ ಪತನ ಆಯಿತು ಅನ್ನೋದಕ್ಕೆ. ಪ್ರಾಥಮಿಕ ವರದಿ ಇದು. ಈಗಾಗಲೇ ವಿಮಾನ ಪತನವಾದ ಅವಶೇಷಗಳಡಿ ಡಿವಿಆರ್ ಸಹ ವಶಪಡಿಸಿಕೊಳ್ಳಲಾಗಿದೆ. ಡಿವಿಆರ್ ನ ಡಿಜಿಟಲ್ ವಿಡಿಯೋ ರೆಕಾರ್ಡಿಂಗ್ ಅಂತಾರೆ. ಪ್ಲೇನ್ ನಲ್ಲಿ ಸಾಕಷ್ಟು ಆನ್ ಬೋರ್ಡಿಂಗ್ ಕ್ಯಾಮೆರಾಗಳಿರ್ತವೆ. ಆ ಕ್ಯಾಮ್ರಾಗಳಲ್ಲಿ ವಿಡಿಯೋ ಸಹ ರೆಕಾರ್ಡ್ ಆಗಿರುತ್ತೆ. ಅದು ಡಿವಿಆರ್ ನಲ್ಲಿ ಲಭ್ಯ ಇರುತ್ತೆ. ಈ ಡಿವಿಆರ್ ನ ಪರ್ಪಸ್ ಏನಪ್ಪಾ ಅಂದ್ರೆ ವಿಮಾನದ ಒಳಗೆ ಸೇಫ್ಟಿನ ಎನ್ಶೋರ್ ಮಾಡೋದು. ಇಂತಹ ಕ್ರಾಶು, ಅಹಿತಕರ ಘಟನೆಗಳೇನಾದ್ರೂ ನಡೆದ್ರೆ ಅದೆಲ್ಲವನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿರುತ್ತೆ. ವಿಮಾನದಲ್ಲಿ ಏನಾದ್ರೂ ತಾಂತ್ರಿಕ ದೋಷಗಳಾದ್ರೆ, ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ನಲ್ಲಿ ಏನಾದ್ರೂ ವ್ಯತ್ಯಾಸಗಳಾದ್ರೆ ಎಲ್ಲವೂ ಸಹ ಈ ಡಿವಿಆರ್ ನಲ್ಲಿ ಸಂಪೂರ್ಣ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ. ಅಪಘಾತಗಳಾಗಿದ್ರೆ ಅದು ಹೇಗಾಯ್ತು, ಯಾಕಾಯ್ತು ಎಲ್ಲದರ ಬಗ್ಗೆ ಡಿವಿಆರ್ ನಿಂದ ಸಾಕಷ್ಟು ಸಹಾಯ ಆಗುತ್ತೆ. ಅಷ್ಟೇ ಅಲ್ಲ, ಇನ್ನೂರ ನಲವತ್ತೆರಡು ಜನಗಳ ಪೈಕಿ, ಅಂದ್ರೆ ನಾನು ಪ್ರಯಾಣಿಕರ ಸಂಖ್ಯೆ ಹೇಳ್ತಾ ಇರೋದು, ಅದರಲ್ಲಿ ಒಬ್ಬ ವ್ಯಕ್ತಿ ಬದುಕುಳಿದಿರೋದ್ರಿಂದ ಅವರು ಕೊಡ್ತಕ್ಕಂತ ಸ್ಟೇಟ್ಮೆಂಟ್ ಇದೆಯಲ್ಲ, ಪ್ಲೇನ್ ಕ್ರಾಶ್ ಆಗೋಕ್ಕೂ ಮುಂಚೆ, ಕ್ರಾಶ್ ಆದ ನಂತರ ಏನೇನಾಯ್ತು ಅನ್ನೋದು ಬಹಳ ಇಂಪಾರ್ಟೆಂಟ್. ಅದು ತನಿಖೆಯ ದಿಕ್ಕನ್ನೇ ಬದಲಾಯಿಸಿಬಿಡುತ್ತೆ. ಈಗ ಆಲ್ರೆಡಿ ತನಿಖಾ ಏಜೆನ್ಸಿನೇ ಸ್ಪಷ್ಟವಾಗಿ ಹೇಳಿದೆ, ಎಲ್ಲ ಕಾನ್ಸ್ಪಿರಸಿ ಆಂಗಲ್ ನಿಂದ ತನಿಖೆ ಮಾಡಲಾಗುವುದು, ಯಾವುದನ್ನೂ ಬಿಡಂಗಿಲ್ಲ ಅಂತ. ಅದು ಟರ್ಕಿ ಆಂಗಲ್ ಇರ್ಬೋದು, ಕಳೆದ ವರ್ಷ ಏರ್ ಇಂಡಿಯಾದಲ್ಲಿ ಪ್ರಯಾಣ ಮಾಡಬೇಡಿ ಅಂತೇಳಿ ಧಮಕಿ ಹಾಕಿದ್ದ ಗುರ್ಪತ್ವಂತ್ ಸಿಂಗ್ ಪನ್ನು ಖಲಿಸ್ತಾನಿ ಟೆರರಿಸ್ಟ್ ಆಂಗಲ್ ಇರ್ಬೋದು. ಈ ಪ್ಲೇನ್ ಕ್ರಾಶ್ಗೆ ತಾಂತ್ರಿಕ ದೋಷ ಕಾರಣನ ಅಥವಾ ಪೈಲಟ್ ನ ಹ್ಯೂಮನ್ ಎರರ್ ಇಂದ ಈ ದುರ್ಘಟನೆ ಸಂಭವಿಸ್ತಾ, ಎಲ್ಲ ರೀತಿಯಲ್ಲೂ ತನಿಖೆ ಆಗ್ತಾ ಇದೆ. ಈಗ ಇರುವ ಥಿಯರಿಗಳನ್ನ ನೀವು ಮೀಡಿಯಾದಲ್ಲಿ ನೋಡಿರ್ಬೋದು. ಏನ್ ಹೇಳಲಾಗ್ತಾ ಇದೆ? ಹಕ್ಕಿ ಡಿಕ್ಕಿ ಹೊಡೆದಿರಬಹುದು, ಎರಡು ಇಂಜಿನ್ಗಳು ಕೊಲಾಪ್ಸ್ ಆಗಿರ್ಬೋದು ಅಥವಾ ಫೇಲ್ಯೂರ್ ಆಗಿರ್ಬೋದು. ಇನ್ನು ಮುಂದೋಗಿ ಏನ್ ಹೇಳಲಾಗ್ತಾ ಇದೆ? ಈ ಹಿಂದೆ ವಿಮಾನದ ಟ್ಯಾಂಕ್ ನಲ್ಲಿ ಐವತ್ತಾರು ಸಾವಿರ ಲೀಟರ್ನಷ್ಟು ಇಂಧನ ಇತ್ತು ಅಂತ ಹೇಳಲಾಗಿತ್ತು. ಈಗ ಬರ್ತಾ ಇರೋ ಮಾಹಿತಿಗಳು ಅದರ ಕೆಪಾಸಿಟಿ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಸಂಪೂರ್ಣವಾಗಿ ಇಂಧನ ಭರಿಸಲಾಗಿತ್ತು. ಅಂದ್ರೆ ಟ್ಯಾಂಕ್ ಫುಲ್ ಆಗಿತ್ತು ಅಂತಾನೆ ಹೇಳಲಾಗ್ತಾ ಇದೆ. ಈ ಇಂಧನದ ಲೀಕೇಜ್ ಇಂದಾಗೆ ದುರ್ಘಟನೆ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಉಳಿದಿರ್ತಕ್ಕಂತಹ ರೀಸನ್ ಗಳನ್ನ ನೋಡಿದ್ರೆ ಈ ಇಂಧನದ ಟ್ಯಾಂಕ್ ನ ವಾದದಲ್ಲಿ ಅಷ್ಟೊಂದು ದಮ್ಮಿಲ್ಲ. ಈಗ ಎಲ್ಲರೂ ಬೆರಳು ಮಾಡಿ ತೋರಿಸ್ತಾ ಇರೋದು ಗ್ರೌಂಡ್ ಸ್ಟಾಫ್ ನ ಮೇಂಟೆನೆನ್ಸ್ ವಿಚಾರ. ಅವರ ಗಡ್ಬಡಿಯಿಂದ ಏನಾದ್ರೂ ಹರ್ರಿ ಬರ್ರಿನಲ್ಲಿ ಚೆಕ್ಗಳನ್ನು ಮಾಡಲಾಯ್ತಾ? ಈ ರೀತಿ ಚೆಕ್ಗಳನ್ನು ಮಾಡುವಾಗ ಯಾವ್ದಾದ್ರೂ ಮಿಸ್ ಆಗಿ ಹೋಯ್ತಾ? ಒಟ್ಟು ಎರಡು ಬ್ಲಾಕ್ ಬಾಕ್ಸ್ ಗಳಿದ್ವು ಈ A I one seven one plane ನಲ್ಲಿ. ಒಂದನ್ನ ರಿಕವರಿ ಮಾಡಿಕೊಳ್ಳಲಾಗಿದೆ ಇಪ್ಪತ್ನಾಲ್ಕು ಗಂಟೆಗಳಲ್ಲೇ. ಬ್ಲಾಕ್ ಬಾಕ್ಸ್ ಇದು ಆರೆಂಜ್ ಕಲರ್ ಅಲ್ಲಿ ಇರುತ್ತೆ. ಸುಮಾರು ನಾಲ್ಕು ಸಾವಿರ ಡಿಗ್ರಿ ಸೆಲ್ಸಿಯಸ್ ವರೆಗೂ ಟೆಂಪರೇಚರ್ ಅನ್ನ ತಡೆದುಕೊಳ್ಳುವ ಕೆಪಾಸಿಟಿ ಇರುತ್ತೆ. ಎಂತಹುದೇ ದುರ್ಗಮ ಪರಿಸ್ಥಿತಿನಲ್ಲೂ ಬ್ಲಾಕ್ ಬಾಕ್ಸ್ ತನ್ನಲ್ಲಿರುವ ಡಾಟಾವನ್ನ ಸಂರಕ್ಷಿಸಿಟ್ಟುಕೊಂಡಿರುತ್ತೆ. ಆ ರೀತಿ ಅದನ್ನ ಡಿಸೈನ್ ಮಾಡಲಾಗಿರುತ್ತೆ. ಇಡೀ ವಿಮಾನ ಬೆಂಕಿಗೆ ಆಹುತಿಯಾಗಿ ಸುಟ್ಟೋದ್ರೂ ಬ್ಲಾಕ್ ಬಾಕ್ಸ್ಗೆ ಏನೂ ಆಗಲ್ಲ. ಪೈಲಟ್ ಕ್ರಾಶ್ ಆಗುವ ಮೂವತ್ತು ಸೆಕೆಂಡ್ಗಳ ಮುಂಚೆ ಪೈಲಟ್ ಮತ್ತು ಕೋ ಪೈಲಟ್ಗಳ ನಡುವೆ ಏನೆಲ್ಲ ಸಂಭಾಷಣೆ ಆಯ್ತು, ಅವರು ಏರ್ಪೋರ್ಟ್ ಅಧಿಕಾರಿಗಳನ್ನ ಸಂಪರ್ಕ ಮಾಡಿರೋದಿರ್ಬೋದು, ಅವರುಗಳ ಮಧ್ಯೆ ಆ ಮೂವತ್ತು ಸೆಕೆಂಡ್ಗಳ ಕ್ರಿಟಿಕಲ್ ಕನ್ವರ್ಸೇಷನ್ ಇರ್ಬೋದು, ಸಂಪೂರ್ಣ ವರದಿ ಆ ಬ್ಲಾಕ್ ಬಾಕ್ಸ್ ನಲ್ಲಿ ಸಂಗ್ರಹ ಆಗಿರುತ್ತೆ. ಕೇವಲ ಪೈಲಟ್ಗಳ ಸಂಭಾಷಣೆ ಅಷ್ಟೇ ಅಲ್ಲ, ಏರೋಪ್ಲೇನ್ ನಲ್ಲಿ ಆಗ್ತಕ್ಕಂತ ಸಣ್ಣ ಪುಟ್ಟ ಶಬ್ದಗಳನ್ನು ಸಹ ರೆಕಾರ್ಡ್ ಮಾಡಿ ಇಟ್ಟುಕೊಂಡಿರುತ್ತೆ. ಅಪಘಾತ ಆಗೋದಕ್ಕೂ ಮುಂಚೆ ವಿಮಾನದ ವೇಗ ಎಷ್ಟಿತ್ತು, ಯಾವ ದಿಕ್ಕಲ್ಲಿ ಹಾರ್ತಾ ಇತ್ತು, ಹೈಟ್ ಎಷ್ಟಿತ್ತು, ವಿಮಾನ ಹೊರಟಿದ್ದ ಮಾರ್ಗದ ಕಂಪ್ಲೀಟ್ ನಕ್ಷೆ ಆ ಬ್ಲಾಕ್ ಬಾಕ್ಸ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಇಲ್ಲಿ ಅನುಮಾನಗಳ ಹುತ್ತ ಯಾಕೆ ಬೆಳೆಯುತ್ತಪ್ಪ ಅಂದ್ರೆ, ಡಬಲ್ ಇಂಜಿನ್ ವಿಮಾನ ಇದು. ಎರಡು engine at a time fail ಆಗಿರುವುದು ಹಿಸ್ಟ್ರಿನಲ್ಲೇ ಇಲ್ಲ ನನಗೆ ತಿಳಿದ ಮಟ್ಟಿಗೆ. ಇದ್ರೆ ಕ್ಷಮಿಸಿ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋ ವಿಚಾರಗಳೇನು ಅಂದ್ರೆ, ವಿಮಾನ ಟೇಕ್ ಆಫ್ ಆಗೋದಕ್ಕೂ ಮುಂಚೆ ಥ್ರೆಟನಿಂಗ್ ಕಾಲ್ ಬಂದಿತ್ತಂತೆ. ಅಷ್ಟೇ ಅಲ್ಲ, ದಿಲ್ಲಿ ಕಡೆಗೆ ಬರ್ತಾ ಇದ್ದ ಒಂದು ಫ್ಲೈಟ್ಗೆ ಅದರಲ್ಲಿ ಬಾಂಬ್ ಇತ್ತು ಅನ್ನೋ ಊಹಾಪೋಹಗಳು ಹರಿದಿತ್ತು. ಸಡನ್ ಆಗಿ ಎವಾಕ್ಯುಯೇಷನ್ ಸಹ ಮಾಡಲಾಗಿತ್ತು. ಇನ್ನ ಪನ್ನು ಆಂಗಲ್ ಅಂತೂ ಇದ್ದೇ ಇದೆ. ಇಲ್ಲಿ ಪನ್ನು ವಿಚಾರ ಯಾಕೆ ಇಂಪಾರ್ಟೆನ್ಸ್ ಆಗುತ್ತೆ ಅಂದ್ರೆ, ಆತ ಸ್ಪೆಸಿಫಿಕ್ ಆಗಿ ಏರ್ ಇಂಡಿಯಾದಲ್ಲೇ ಪ್ರಯಾಣ ಮಾಡಬೇಡಿ ಅಂತೇಳಿ ಕಳೆದ ವರ್ಷ ಹೇಳಿದ್ದು. ಇಂಡಿಯನ್ ಏವಿಯೇಷನ್ ನಲ್ಲಿ ಇಂಡಿಗೋ ಇದೆ, ಸ್ಪೈಸ್ ಜೆಟ್ ಇದೆ, ಇವೆಲ್ಲವನ್ನು ಬಿಟ್ಟು ಏರ್ ಇಂಡಿಯಾನೇ ಆತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ರಿಂದ ಸಹಜವಾಗಿ ಪನ್ನು ಆಂಗಲ್ ಅಲ್ಲೂ ಸಹ ತನಿಖೆ ಮಾಡೇ ಮಾಡ್ತಾರೆ. A I one seven one plane crash ಆಗಿರುವುದರ ಹಿಂದೆ ಯಾವೆಲ್ಲ ಥಿಯರಿಗಳನ್ನ ಕುಕ್ ಮಾಡಲಾಗ್ತಾ ಇದೆ ಹೇಳ್ತೀನಿ ಕೇಳಿ. ಉದಾಹರಣೆಗೆ ಇಂಜಿನ್ ಫೇಲ್ಯೂರು, ಇದನ್ನ ನಂಬೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎರಡು ಇಂಜಿನ್ಗಳಿರ್ತಕ್ಕಂತ ಪ್ಲೇನ್ ಇದು, ಒಂದು ಫೇಲ್ ಆದ್ರೂ ಇನ್ನೊಂದು ತತ್ಕ್ಷಣಕ್ಕೆ ವರ್ಕ್ ಆಗೋದಕ್ಕೆ ಶುರು ಆಗುತ್ತೆ. ಇನ್ನು ಎರಡನೇ ಥಿಯರಿ, ಹಕ್ಕಿ ಡಿಕ್ಕಿ ಹೊಡೆದಿರೋದ್ರಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳಲಾಗ್ತಾ ಇತ್ತು. DGCA ತನ್ನ ಪ್ರಾಥಮಿಕ ವರದಿನಲ್ಲಿ ಇದನ್ನ ತಳ್ಳಿ ಹಾಕಿದೆ. ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ, ವಿಮಾನ ಹಾರಾಟ ಮಾಡೋದಕ್ಕೆ ಬೇಕಾದ ಥ್ರಸ್ಟೇ ಸಿಕ್ಕಿಲ್ಲ. ಸ್ನೇಹಿತರೆ, ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ಅತ್ಯಾಧುನಿಕ ವಿಮಾನ, ಸುಮಾರು ಎರಡು ಸಾವಿರ ಕೋಟಿಗೂ ಅಧಿಕ ಪೇ ಮಾಡ್ಬೇಕಾಗತ್ತೆ ಒಂದು ವಿಮಾನ ಸಿಗಬೇಕು ಅಂದ್ರೆ. ಅದರಲ್ಲಿ ಹತ್ತಾರು ಕಂಪ್ಯೂಟರ್ಸ್ ಗಳಿರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ವಿಮಾನ ಟೇಕ್ ಆಫ್ ಆದ ನಂತರ ಅದರ ಲ್ಯಾಂಡಿಂಗ್ ಗೇರ್ಸ್ ಒಳಗೋಗ್ಬೇಕು, ಆದ್ರೆ ಅದು ಹೋಗಿಲ್ಲ. ಇದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಯಾವಾಗ ಲ್ಯಾಂಡಿಂಗ್ ಗೇರ್ಸ್ ಒಳಗೋಗುತ್ತೆ. ವಿಮಾನ ಸೇಫೆಸ್ಟ್ ಹೈಟ್ ನ ತಲುಪಿದಾಗ, ಒಳ್ಳೆ ಥ್ರಸ್ಟ್ ಸಿಕ್ಕಾಗ, ಒಳ್ಳೆ ಲಿಫ್ಟ್ ಸಿಕ್ಕಾಗ, ಎಲ್ಲವನ್ನು ಕಂಪ್ಯೂಟರ್ಸ್ಗಳು ಪಕ್ಕಾ ಮಾಡಿಕೊಂಡು ಲ್ಯಾಂಡಿಂಗ್ ಗೇರ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತವೆ. ಆಗ ಲ್ಯಾಂಡಿಂಗ್ ಗೇರ್ ಒಳಕ್ ಹೋಗುತ್ತೆ. ಇಲ್ಲಿ ವಿಮಾನ ಹಾರಾಟ ಮಾಡೋದಕ್ಕೆ ಬೇಕಾದ ಬಲನೇ ಸಿಕ್ಕಿಲ್ಲ, ಹಾಗಾಗಿ ಲ್ಯಾಂಡಿಂಗ್ ಗೇರ್ಸ್ ಒಳಗೋಗಿಲ್ಲ. ಟೇಕ್ ಆಫ್ ಆದ ವಿಮಾನ ಕೆಲವೇ ಸೆಕೆಂಡ್ಗಳಲ್ಲಿ ಇನ್ನೊಂದು ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆಗ್ತಾ ಇದೆಯೇನಪ್ಪಾ ಅನ್ನುವ ಅನುಮಾನ ಮೂಡುವಷ್ಟರ ಮಟ್ಟಿಗೆ ಸಾಫ್ಟ್ ಆಗಿ ಇಳಿಯೋದಕ್ಕೆ ಶುರು ಮಾಡುತ್ತೆ. ವಿಡಿಯೋ ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಏನು ಗಡಬಡಿ ಇಲ್ಲವೇನಪ್ಪಾ ಅಂತ. ಯಾಕಂದ್ರೆ ಇಲ್ಲಿ ಇಂಜಿನ್ ಫೇಲ್ಯೂರ್ ಆಯ್ತು ಅಂದ್ರೆ ಇನ್ನೊಂದು ಇಂಜಿನ್ ಪಟ್ ಅಂತ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವುದೇ ಕಾರಣಕ್ಕೂ ವಿಮಾನಕ್ಕೆ ಒಂದು ಸಣ್ಣ ಶೇಕ್ ಆಗೋದಕ್ಕೂ ಬಿಡೋದಿಲ್ಲ, ತಕ್ಷಣ ಕಾರ್ಯನಿರ್ವಹಿಸೋದಕ್ಕೆ ಶುರು ಮಾಡುತ್ತೆ ಇನ್ನೊಂದು ಇಂಜಿನ್ನು. ಇಂಜಿನ್ ಫೇಲ್ಯೂರ್ ನ ತಳ್ಳಿ ಹಾಕೋದಕ್ಕೆ ಕಾರಣ ಎರಡು ಇಂಜಿನ್ ಹೊಂದಿರುವ ವಿಮಾನ ಅಪಘಾತ ಆಗಿರೋ ಘಟನೆಗಳು ನಮ್ಮ ಕಣ್ಮುಂದೆ ಇಲ್ಲ. ಹಾಗಾಗಿ ಇದು ಟೆಕ್ನಿಕಲ್ ಗ್ಲಿಚ್ ಇಂದ ಆಗಿರುವ ಅಪಘಾತನ. ಇಲ್ಲಿ ತಂತ್ರಜ್ಞಾನದ ಅರಿವಿರೋದು ಯಾರಿಗೆ? ಪೈಲಟ್ಗಳಿಗೆ. ಅಪಘಾತ ಹೇಗಾಯ್ತು, ಏನಾಯ್ತು, ಏನಿಲ್ಲ ಅನ್ನುವುದನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಅವರೇ ಇಲ್ಲ. A I one seven one ನ ಎಲ್ಲ ಹತ್ತು ಜನ ಕ್ರೂ ಮೆಂಬರ್ಸು ಈ ಅಪಘಾತದಲ್ಲಿ ಸತ್ತೋಗಿದ್ದಾರೆ. ಏವಿಯೇಷನ್ ಇಂಡಸ್ಟ್ರಿ ಅತ್ಯಂತ ಸುರಕ್ಷಿತ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂತ ಹೆಸರು ಪಡೆದಿದೆ. ನೀವು ರೋಡಲ್ಲಿ, ಸಮುದ್ರದಲ್ಲಿ ಪ್ರಯಾಣ ಮಾಡುವಾಗ ಅಪಘಾತ ಆಗುವ ಸಂಖ್ಯೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಏವಿಯೇಷನ್ ಅಲ್ಲಿ ಬಹಳ ಕಡಿಮೆ. ಆದ್ರೆ ಈ ಘಟನೆಯಲ್ಲಿ ಏನಾಗಿತ್ತು ಅಂತ ಹೇಳೋದಕ್ಕೆ ಪೈಲಟ್ಟೇ ಇಲ್ಲ. ಏನೇ ಮುಂದೆ ಕನ್ಕ್ಲೂಷನ್ಗೆ ಬಂದ್ರೂ ಎಲ್ಲವೂ ಥಿಯರಿ ಬೇಸಿಸ್ ಮೇಲೆ. ಹಾಗಾಗಿರಬಹುದು, ಹೀಗಾಗಿರಬಹುದು, ಎಲ್ಲವೂ if and buts ಅಲ್ಲೇ ಇರುತ್ತೆ. ಆದ್ರೆ ಇದ್ರಲ್ಲಿ ಏನಾದ್ರೂ ಷಡ್ಯಂತ್ರ ಇದ್ರೆ, ಬೇಕಂತ ಭಾರತಕ್ಕೆ ಲುಕ್ಸಾನ ಮಾಡಬೇಕು ಅಂತಾನೆ ಮಾಡಿರೋದೇ ಆಗಿದ್ರೆ ಅದು ತನಿಖೆನಲ್ಲಿ ಹೊರಬರಲೇಬೇಕು. ಆದ್ರೆ ಇದು ವಿಮಾನ ಪತನಕ್ಕೆ ಟೆಕ್ನಿಕಲ್ ಕಾರಣ ಅನ್ನೋದೇ ಆದ್ರೆ ತನಿಖೆ ಮತ್ತಷ್ಟು ಉದ್ದ ಎಳೆಯೋದು ಗ್ಯಾರಂಟಿ. ನೀವ್ ಹೇಳ್ಬೋದು ಬೋಯಿಂಗ್ ಸೆವೆನ್ ಏಟ್ ಸೆವೆನ್ ನ ಹಿಸ್ಟ್ರಿನೇ ಆಗಿದೆ, ಸಾಕಷ್ಟು ಅಪಘಾತಗಳು ಅವಘಡಗಳಿಂದ ತುಂಬಿದೆ ಅಂತ. ಆದ್ರೆ ಅವ್ ಯಾವುದಕ್ಕೂ ಬೇಕಾದಷ್ಟು ಪುರಾವೆಗಳಿಲ್ಲ, ಇದು ಸಹ ಸತ್ಯ. ಯಾಕಂದ್ರೆ ದಿನಂಪ್ರತಿ ಸಾವಿರಾರು ಬೋಯಿಂಗ್ ವಿಮಾನಗಳು ಹಾರಾಟ ಮಾಡ್ತವೆ, ಅಲ್ಲಿ ಯಾವುದು ಈ ರೀತಿ ಆಗಿಲ್ಲ. ಇಲ್ಲಾಗಿದೆ ಅಂದ್ರೆ ಅದಕ್ಕೆ ಕಾರಣ ತಿಳಿದುಕೊಳ್ಳುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಯಾಕಂದ್ರೆ ಇಲ್ಲಿ ಬಲಿಯಾಗಿರೋದು ಇನ್ನೂರ ಅರವತ್ತೊಂಬತ್ತು ಅಮಾಯಕ ಜೀವ ಮತ್ತು ಜೀವನಗಳು. ನಿಮಗೆ ಅನ್ಸುತ್ತೆ ಯಾವುದು ನಿಜ ಅನ್ಸುತ್ತೆ, ಯಾವ್ದಾಗಿರಬಹುದು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.